IPL ಟೂರ್ನಿಯ ಆರಂಭದಲ್ಲಿ 286 ರನ್ ಹೊಡೆದು ಪ್ರಳಯಾಂತಕ ಟೀಮ್ ಆಗಿ ಕಂಡಿದ್ದಂತಹ SRH ತಂಡ ಈಗ ಎಲ್ಲಿದೆ ನೋಡಿ. 10ರಲ್ಲಿ 9ನೇ ಸ್ಥಾನ ಅಂದ್ರೆ ನಂಬೋದಕ್ಕೂ ಅಸಾಧ್ಯ. ಜೊತೆಗೆ ಮೇಲೇರಿ ಪ್ಲೇ ಆಫ್ ತಲುಪೋದಂತೂ ಕನಸಿನ ಮಾತು. 9ನೇ ಸ್ಥಾನಕ್ಕಿಳಿದು ಪಾತಾಳಕ್ಕಿಳಿದಿದ್ದ mumbai ತಂಡ ಸತತ 4 ಗೆಲುವನ್ನು ಗಳಿಸಿ ಮತ್ತದೇ ಚಾಂಪಿಯನ್ ಆಟವನ್ನ ಆಡಿ ಟಾಪ್ ಲೆವೆಲ್ಗೇರಿದೆ. ವಿಶ್ವಮಾನ್ಯ ಆಟಗಾರರು ಇರುವಂತಹ mumbai ಯನ್ನ ಇನ್ನೂ ಕಟ್ಟಿ ಹಾಕೋದು ಕಷ್ಟ ಸಾಧ್ಯ. ಮಾಜಿ ನಾಯಕ rohit sharma ವೇಸ್ಟ್ ಅಂತಿದ್ದವರಿಗೆ ಬ್ಯಾಟಲ್ಲೇ ಉತ್ತರ ಕೊಡ್ತಿದ್ದಾರೆ. kohli ಹೇಗೆ ಕೊನೆ ತನಕ ಕ್ರೀಸ್ನಲ್ಲಿ ಉಳ್ಕೊಂಡು ಸ್ಕೋರ್ ಜೊತೆಗೆ ಗೆಲುವನ್ನ ತಂದುಕೊಡ್ತಿದ್ದಾರೋ ಅದನ್ನೇ ಫಾಲೋ ಮಾಡಿದಂತಿದೆ rohit sharma. ಅದು SRH ವಿರುದ್ಧ ಆಡಿರುವಂತಹ ಪಂದ್ಯ. 6-4 ಹೊಡೆಯಲು ಹೋಗಿ ವಿಕೆಟ್ ಕೈಚೆಲ್ತಾ ಇದ್ದ rohit ಹೆಚ್ಚು ಕಾಲ ಕ್ರೀಸಲ್ಲಿ ಉಳಿಯೋದಕ್ಕೆ ನೋಡಿದಂತಿದೆ. hitman ಫಾರ್ಮ್ಗೆ ಬಂದ್ಬಿಟ್ರೆ ಅದರ ಕಥೆನೇ ಬೇರೆ. ಸಾಲದಕ್ಕೆ 360 ಡಿಗ್ರಿ ದೇವರು ಸೂರ್ಯ ಕೂಡ ರನ್ ಮಳೆ ಸುರಿಸ್ತಾ ಇದ್ದಾರೆ. mumbai ಕತೆ ಮುಗುದೇ ಹೋಯ್ತು ಅನ್ನುವಾಗ ದಿಗ್ಗಜರಿಂದ ಕೂಡಿರುವಂತಹ mumbai ತಂಡದ ಬೌಲಿಂಗ್ ಬ್ಯಾಟಿಂಗ್ ಬಲ ಈಗ ಬೆಂಕಿಯಾಗಿದೆ. ಸಿಡಿಲಬ್ಬರದ ಆಟಗಾರ ತಿಲಕ್ ವರ್ಮಾ ಪಾಂಡ್ಯಗೆ ಸರಿಯಾಗಿ ಬ್ಯಾಟಿಂಗ್ ಸಿಗ್ತಾ ಇಲ್ಲ. ಅಷ್ಟರಲ್ಲೇ ಪಂದ್ಯ ಮುಗಿತಾ ಇದೆ. ಮಜವಾಗಿದೆ ಈ ಅಂಕ ಮತ್ತು ರನ್ ರೇಟ್ ಕಾಳಗ. ಟಾಪು ಗೀಪು ಊಹೆ ಗೀಹೆ ಎಲ್ಲ ಉಲ್ಟಾ ಪಲ್ಟಾ ಆಗೋದಂತೂ ಖಚಿತ. IPL ಅಂತೂ ರೋಚಕವಾಗಿ ಸಾಗ್ತಾ ಇದೆ. ನೀವೇನಂತೀರಾ? ನೋಡ್ತಾ ಇರಿ Pakka Sports.